ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ನೀವು ನೋಡ್ತಾ ಇರೋ ಯೂಟ್ಯೂಬ್ ಚಾನಲ್ ಬಂದು ಮನು ಸಿ. ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಏನಪ್ಪ ವಿಚಾರ ಅಂತ ಹೇಳಿದ್ರೆ, ಒಂದು ಗುಡ್ ನ್ಯೂಸ್ ಬಂದಿದೆ. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿರುವ ಖಾಲಿ ಇರುವ ನಿರ್ವಾಹಕ ಹುದ್ದೆಗೆ ಒಟ್ಟು ಸಂಖ್ಯೆ 240 ಅರ್ಜಿಯನ್ನು ಅಂದರೆ 240 ಪೋಸ್ಟ್ ಐತೆ. ನಿರ್ವಾಹಕ ಹುದ್ದೆಗೆ ನೀವು ಅರ್ಜಿ ಸಲ್ಲಿಸ್ಬೋದು. ಅದರಲ್ಲಿ ನಿರ್ವಾಹಕ ಹುದ್ದೆಗೆ ಏನು ಎಜುಕೇಷನ್ ಮಾಡಿರಬೇಕು ಅಂತ ಹೇಳಿದ್ರೆ, ಕಲಾ ಅಥವಾ ವಾಣಿಜ್ಯ ಮತ್ತು ವಿಜ್ಞಾನದಲ್ಲಿ PUC complete ಆಗಿರಬೇಕು. ಅಂದರೆ ನೀವು ಕೇಳ್ತಿರಲ್ಲ PUC ಮೇಲೆ ತಗೋತಾರ ಅಂತ, ಹಾಗೆ PUCಲಿ ಅಂದರೆ ಇದಕ್ಕೆ ಸಂಬಂಧಪಟ್ಟಂಗೆ ವಾಣಿಜ್ಯ ಅಂದರೆ ಇದು ಕಾಮರ್ಸು, ಸೈನ್ಸು ಮತ್ತು ಕಲಾ ಮಾದಲ್ಲಿ PUCನ ಕಂಪ್ಲೀಟ್ ಆಗಿರಬೇಕು. ಅಥವಾ ISCSE ಅಲ್ಲಿ ಅಥವಾ CBSEಯಲ್ಲಿ ಅದರಲ್ಲಾರು ನೀವು ಕಂಪ್ಲೀಟ್ ಮಾಡಿರೋರು ಹಾಕ್ಬೋದು. ಜೊತೆಗೆ ತಾಂತ್ರಿಕ ಶಿಕ್ಷಣದ ಇಲಾಖೆಯಲ್ಲಿ ಅಂದರೆ ಡಿಪ್ಲೊಮೊ 3 ವರ್ಷ ಕಂಪ್ಲೀಟ್ ಆಗಿರೋರು ಸುಧಾ ಈ ಹಾಕ್ಬೋದು. ಅಂದರೆ ಏನು ಅಂದರೆ ಕಲ್ಯಾಣ ಕರ್ನಾಟಕ ನಿರ್ವಾಹಕ ಹುದ್ದೆಗೆ ಈ ಸಂಬಂಧಪಟ್ಟ ಕೋರ್ಸ್ ಅವರು ಹಾಕ್ಬೋದು. ಜೊತೆಗೆ ಇದು ಪ್ರಾರಂಭ ಸ್ಟಾರ್ಟಿಂಗ್ ಏನು ಅಂತ ಹೇಳಿದ್ರೆ, ಅರ್ಜಿ ಸಲ್ಲಿಸುವ ದಿನಾಂಕ ಅಂತ ಹೇಳಿದ್ರೆ 9/10/2025, ಅಂದರೆ ನಿನ್ನೆಯಿಂದ ಪ್ರಾರಂಭ ಆಗಿದೆ. ಕೊನೆ ಡೇಟ್ ಬಂದು 10/11/2025. ಮತ್ತು ಶುಲ್ಕದ ಪಾವತಿಯ ಕೊನೆಯ ದಿನಾಂಕ ಬಂದು 11/5/2025, 4 ಗಂಟೆ ಒಳಗೆ ಅರ್ಜಿಯನ್ನು ನೀವು ಸಲ್ಲಿಸಬೇಕಾಗ್ತದೆ. ಸಾಮಾನ್ಯ ವರ್ಗದವ್ರಿಗೆ ವಯೋಮಿತಿ ಬಂದು 38 ವರ್ಷ ಮತ್ತು ಪ್ರವರ್ಗ ವರ್ಗ 2A ಮತ್ತು 2B ಮತ್ತು 3B ಮತ್ತು 3B ಅವರಿಗೆ 41 ವರ್ಷ ನಿಗದಿಪಡಿಸಿದ್ದಾರೆ. ಮತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ವರ್ಗ ಅವ್ರಿಗೆ 43 ಅಂತ ಸ್ಕ್ರೀನ್ ಮೇಲೆ ಹಾಕ್ತೀನಿ. ಜೊತೆಗೆ ಏನು ಅಂತ ಹೇಳಿದ್ರೆ, 18 ವರ್ಷ ತುಂಬಿ ಇರಬೇಕು. 18 ವರ್ಷ ತುಂಬಿ ಕಂಪ್ಲೀಟ್ ಆಗಿರೋರು ಮಾತ್ರ ಹಾಕಬೇಕು, ಅವರ ಅರ್ಜಿದಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಏನು KKRTCಲಿ ನಿರ್ವಾಹಕ ಹುದ್ದೆಯನ್ನು ಪ್ರಾರಂಭಿಸಿ ನೀವು ಅರ್ಜಿ ಸಲ್ಲಿಸಬೇಕು ಅಂದರೆ ಮತ್ತು ಎಕ್ಸಾಮ್ ಇರ್ತದೆ. ಇದಕ್ಕೆ ಎಕ್ಸಾಮ್ ಸಂಪೂರ್ಣವಾಗಿ ಕೊಟ್ಟಿದ್ದಾರೆ, ಎಷ್ಟೆಷ್ಟು ಅವರು ಏನು ಅಂತ, ಯಾವ ಸಬ್ಜೆಕ್ಟನ್ನ ಓದಬೇಕು ಅಂತ ನಾನು ವಾಟ್ಸಪ್ ಗ್ರೂಪಲ್ಲಿ ಹಾಕ್ತೀನಿ. ಬೇಕಾದ್ರೆ ನೀವು ಕಂಪ್ಲೀಟಾಗಿ ಓದ್ಕೊಳ್ಳಿ. ಜೊತೆಗೆ ಏನು ಅಂತ ಹೇಳಿದ್ರೆ, 18 ವರ್ಷದ ಮೇಲ್ಪಟ್ಟಿರೋರು, ಕಂಪ್ಲೀಟ್ ಆಗಿರೋರು ಮಾತ್ರ ಅರ್ಜಿಯನ್ನು ಸಲ್ಲಿಸಬೇಕು. ಅದಕ್ಕೆ ಕರೆಕ್ಟಾಗಿ ಅವರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಸ್ಕ್ರೀನ್ ಮೇಲೆ ಹಾಕ್ತೀನಿ, ನೀವು ಕಂಪ್ಲೀಟಾಗಿ ಓದ್ಕೊಂಡು ಅರ್ಜಿಯನ್ನು ಸಲ್ಲಿಸಿ. ಕೊನೆ ಡೇಟ್ ಬಂದು ನಿಮಗೆ 10ನೇ ತಾರೀಕು 2 11ನೇ ತಿಂಗಳು ನವಂಬರ್ ಅಂದರೆ 2025ಕ್ಕೆ ಎಂಡ್ ಆಯ್ತದೆ ಇದು. ಶುಲ್ಕದ ಫೀಸು ಸುಧಾ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಮೇಲೆ ಅಸ್ಮೇಲೆ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೋಡ್ಕೊಳ್ಳಿ. ಅದನ್ನು ಸಲ್ಲಿಕೆ ಮಾಡಿ, ಏನೇನು ದಾಖಲಾತಿ ಬೇಕು ಅಂತ. ಧನ್ಯವಾದ. ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದ.